ನಮ್ದು ಎಲ್ಲಾರ್ದು ಊಟ ಆತ್ರಿ. ನಮ್ಮ ಅಪ್ಪಂದು ಆತು ಊಟ, ಆಮೇಲೆ ನಮ್ಮ ದೊಡ್ಡ ಅಪ್ಪಂದು ಆತು. ಈಗ ಅವರು ಬಟ್ಟಿ ಮಾಡ್ತಾರಂತ್ರಿ. ಹಳೆಯಾಗು ಮಗಳಿಗೂ ರೀ. ಅದಕ್ಕೆ ಕುಂದ್ರಿ ಅಂತ ಹಾಕತ್ತೀರಿ ಇಲ್ಲೇ ಅವ್ರಿಗೆ. ಕುಂದ್ರ ನಸ್ರಿನ, ಇನ್ನೂ 15 ದಿನ ಕುಂದ್ರದ ಮಾಡ್ಬೇಕು ನೀನು. ಹ್ಞೂ ಕೊಡು. ಅವ್ರು ಹಂಗ ಒಂದೊಂದು ಕೇಳ ಕೇಳ ಬಾ ನಸ್ರಿನ, ಕುಂದ್ರ ಬಾ ನೀನು.
ಕಂಬಕ್ಕೆ ಹೆಂಗ್ ಮಾಡುವ ನಾವು?
ಬೆಳ್ಳಿದ ಗ್ಲಾಸ್ ಇಟ್ಕೊಂಬಂದಾರ ನೋಡ್ರಿ.
ಹೌದು.
ಫೋಟೋ ನಮ್ಮ ಫೋಟೋಗ್ರಾಫರ್ ಅವ್ರು ಹೆಂಗ್ ಕರಿಬೇಕು ನೋಡಿ.
ಇಲ್ಲ, ಇಲ್ಲಿ ಅದಾರಲ್ಲ ಅವು ಬರೀ ಇಲ್ಲೇ ಮನೆ ನೋಡ್ತೀರಿ ನೀವು. ಇವ್ರು ಆಲ್ ಓವರ್ ಕರ್ನಾಟಕ ತೋರಿಸ್ತಾರೆ, ಎಲ್ಲಾರು ನೋಡ್ತಾರ.
ಎಲ್ಲ ನೋಡೇ ಬಂದಾರ ತಗೋ ಅವ್ರಿಗೆ.
ಬೇಕಲ್ಲ ಈಗ ಆಲ್ಬಮ್ ಒಳಗ್ ತೋರ್ಸಕ ಬೇಕಲ್ಲ ನಮಗೂ.
ಆ?
ಈಗ ಹಿಂಗ ಯೂಟ್ಯೂಬ್ ತೆಗಿಬೇಕು, ನೆಟ್ ಹಾಕಿಸ್ಬೇಕು, ಆಲ್ ರೌಂಡರ್ ತೋರಿಸ್ಬೇಕು ನಾವು. ಈ ಸಸಿಗೂ ಏನೋ ತಂದಾರೆ.
ಬೆಳ್ಳಿ ಬೆಳ್ಳಿ ತನು ಅಂತೇಳಿ.
ಮದ್ವೆ ಆಗಿ ಎರಡು ಮಕ್ಳು ಆಗ್ಯಾವ್ರಿ ಅವ್ರಿಗೆ, ಮತ್ತೆ ಎಂಗೇಜ್ಮೆಂಟ್ ಮಾಡತ್ತಿರಲ್ಲ.
ಆಡ್ಬೇಡಪ್ಪ.
ಈಗ ಅವ್ರ್ದು
ನಾ ತಂದಿದ್ನಿ, ಅವ್ನ್ ಮನ್ಸಿಗೆ ಬಂದಿದ್ದಿಲ್ಲ, ಹೊಳ್ಳಿ ಹೋಗಿ.
ಏ, ಚಂದ ಐತಲ್ಲ ಅಲ್ಲಿ?
ಚಂದ ಐತಿ.
ಇದನ್ನ ತಗೊಂಡಿದ್ನಿ, ನೀ ಬರ್ತತಿಲ್ಲ ಅಂತ ಹೇಳಿ ಬಿಟ್ಟು ಬಂದಿದ್ನಿ.
ಅದು ಕರೆಕ್ಟ್ ತಂದಾರ, ನಾ ಡುಮ್ಮಿ ಆಗ್ಯದಲ್ಲ ಅದಕ್ಕೆ.
ಏನ ಹೇಳುವಂಗ ಬಟ್ ನನಗೂ ಒಂದ್ 4 ಕೆಜಿ ಹೆಚ್ಚಿಗೆದಪ್ಪ.
ಅವ್ರಿಗಿನ್ನ 4-5 ಕೆಜಿ ಹೆಚ್ಚಿಗೆ ಅಂತ.
ಅಲ್ಲ, ತಮ್ಮ ಕರೆಕ್ಟ್.
ಇಲ್ಲ, ನಿಮ್ ತೊಂದ್ರೆ.
ಅಷ್ಟೇ ಆತು, ನೀವು ನಮ್ಮ ಅತ್ತೆ ಬಿಟ್ಟು ಬೇರೆ ತಿಂದಿದ್ದೆ ನಾನು.
ನಾನು ಬೈಜಾನ್ ಸೈಜ್ ತರ್ಬೇಕಾಗಿತ್ರಿ ಅವ್ರಿಗಿಂತ, ಸ್ವಲ್ಪ ಒಂದ್ ಇಂಚ್ ಹೆಚ್ಚಿಗೆ ತರ್ಬೇಕಾಗಿತ್ತು ನನಗೆ.
ಕೂಡಂಗಿಲ್ರಿ.
ಅಯ್ಯೋ, ತಂಗಿ ಹೋಗಾಕತ್ತಾರಂತ ಅಕ್ಕ ಪಾಪ ಎಷ್ಟು ಅಳು ಬಂದ್ಬಿಡ್ತ್ರಿ ಅಮ್ಮಾಗ್ರಿ. ಅಳಾಕತ್ತಾರ ಅಜ್ಜಿ. ಭಾಳ ದಿನ ಕುಡಿಯಾರ್ರಿ.
ಆರಾಮ್ ಇರೋ, ಟೆನ್ಷನ್ ಮಾಡ್ಕೋಬಾರ್ದ. ಆರಾಮಾಗಿ ಕೂಲಾಗಿರ್ಬೇಕು. ಈಗೆಲ್ಲ ಇಷ್ಟೆಲ್ಲ ಮಾಡ್ಯಾರ, ಎಲ್ಲೋಸ್ತಿನ ಇಲ್ಲೋಸ್ತಿನ.
ಆರಾಮಿದ್ದ ಇರ್ರಿ.
ಇರ್ಬೇಕ.
ನಮ್ಮ ಗಂಡು ಮಕ್ಕಳಾಗಲಿ ಯಾರಾದ್ರೂ ಒಟ್ಟ ಅವ್ರು ಬಂದ್ರೆ
ಈಗ ನಾನು ಹೋಗಿ ಬರ್ತೀನಿ ರೀ. ಈಗ ಹೋಗಿ ಬರ್ತೀನಪ್ಪ. ಹ್ಞೂ, ಹೋಗ್ಬರ್ತೀನಿ. ಹೌದನ? ಹಾಂ, ಕೇಳ್ಕರಿ ಕೇಳ್ಕರಿ.
ವರ್ಷಕ್ಕೊಂದು ಮಕ್ಕಳು ನೋಡ್ರಿ.
ಅವ್ರ ಅಕ್ಕಾರ ನೋಡೋದ್ರಾಗ ಅಂದ್ರೆ ಪಾಪ ಅಳಾಕೋತ್ಕಂದ್ರ ಅವ್ರು. ಹೋಗನ್ರಿಪ್ಪ ಈಗ ನಾವು.
ಏಳು ಹಂದ್ರ.
ಬರ್ತೀನಿ ತಗೋರಿ ಬಾ ಹಂಗಾದ್ರ. ಹೋಗಿ ಬರ್ತೀನಪ್ಪ. ಹಾಂ, ಬರ್ತೀನಿ ತಗೋ. ನೋಡ್ತೀನಿ, ನೀರು ಪಾರ್ ತುಂಬ ಜಲ್ದಿ ಆತಂದ್ರ ಬರ್ತೀನಿ. ಹಾಂ, ಇಲ್ಲ ಅಂತಂದ್ರೆ ಮತ್ತೆ ನಾಳೆಗೆ ಬರ್ತೀನಿ ಅಂತ. ಕೂಲ್ ಅಲ್ಲ, ಮಳೆ ಮಾಡಿ ನೋಡು ಎಷ್ಟಾತು ನೋಡ್ರಿಪ್ಪ. ಮಳೆ ಮಾಡಾಗಿದ್ರಿ ಬೆಂಗ್ಳೂರು ಸೈಡೇನ ಮಳೆ ಬರಾಕಾಯ್ತಂತ್ರಿ. ನಮ್ಮ ಹೆಸರಿನ ಬಿಡಾಕ್ ಬರ ಹೋಗಕತ್ರಿ. ಈಗ ಅರ್ಷಿಯಾ ಬಾಮ್ಮ, ಆಕಿ ನಾ ಯಾಕೆ ಬರ್ಲಿ ಅಂತ ನೋಡ್ರಿ. ಬಾ ಪಟ್ನಿ ಬಾ, ಹೋಗನ್ ಬಾ. ನೋಡಲ್ಲಿ ಆಕಿನ ನಿಂತ್ಕೊಂಡದ್ದ.
ಆಕೆ ಬ್ಯಾಗ್ ತುಂಬ್ಕೊಂಡ್ರೆ ಆಕೆ ನಾನು ಅಲ್ಲಿ ಇದು ಸಾಮಾನು ಇದು ಮಾಡ್ತೀವಿ.
ಸಾಮಾನ್ ತಂಬರಕ್ ಹೋಗ್ತೀರಿ ಆಕಿನ ಕರ್ಕೊಂಡು?
ಕಟ್ತೇನೆ.
ಮನ್ಯಾಗಿನ ಸಾಮಾನ್ ತರಾಕ
ಆಕೆ ಜಾಡು ಬಿ ಸ್ವಲ್ಪ ಅಂದಾಜ್ ಮಂಜ.
ನೋಡ್ರಿ. ಅವ್ರು ಕಳ್ಸಾಕ ಆಕಿಗೆ ಮೊದ್ಲು ಮನ್ಸಿಲ್ರಿ ಅವ್ರ ಅಕ್ಕಗರಿ. ಆಗ ದೊಡ್ಡ ಹಾಕ್ ನೋಡಿದ್ರೆ ಆರಿಪನ್ ಕರ್ಕೊಂಡು ಹೋಗ್ಯಾಳ.
ಪೂರಾ ಇದನ್ನ ಆಗೋ ಮಟ್ಟ ಹೋಗೋಂಗಿಲ್ಲ. ಒಂದ್ 2 ತಿಂಗಳು ಇಲ್ಲೇ ಇರ ಅನ್ನತ್ತಿಲ್ಲ.
ಹೋಗಾನೆ
ಮನಿ ಸೆಟ್ ಮಾಡೇ ಹೋಗ್ಬೇಕು ನೀವು.
ಮನೆ ಸೆಟ್ಲ್ ಮಾಡೇ ಹೋಗ್ಬೇಕಂತ್ರಿ. ಇವಾಗ ನಾನು ಮನೆಗೆ ಬಂದಿರಿ ಅಂದ್ರೆ 4 ಗಂಟೆ 4:15 ಆಗಿತ್ತು ಅವಾಗ ಬಂದಿದ್ದೆ ನಾನು. ಸ್ವಲ್ಪ ಸುಮ್ಮನೆ ಕೂತ್ಕೊಂಡಿದ್ದೆ, ನಾಳೆ ಬಂದಿದ್ದಿಲ್ಲ ಅಂತಂದು. ಇವಾಗ ನೀರು ಬಿಟ್ರಿ, ನೀರು ಬಿಟ್ರು ಪೈಪ್ ಹಚ್ಚಿದ್ರೆ. ನಾನು ಅಮ್ಮ ಅಂಗಡಿಗೆ ಹೋದ್ರು, ಮತ್ತು ಸಣ್ಣಮ್ಮ ಕುಂತಾರಿ, ರಿಯಾಜ್ ಕುಂತಾನ್ರಿ, ಯಾಸ್ಮಿನ ಓದಕ್ಕೆ ಹೋದ್ಲೇನ್ರಿ. ಈಗ ಸ್ವಲ್ಪ ಕಸದ ಹೊಡೆದು ನೀರದು ತುಂಬನ್ರಿ. ಆರಿಫನ ಬರಲಿಲ್ಲ ರೀ, ಅರ್ಶಿಯನೂ ಬರಲಿಲ್ಲ ರೀ. ಆರಿಫನ ನಜ್ಮಾ ಕರ್ಕೊಂಡು ಹೋಗಿದ್ರಿ. ಅರ್ಶಿಯಾಗ ಮತ್ತು ನಸ್ರಿನ ಕರ್ಕೊಂಡು ಹೋದ್ರಿ. ಅಲ್ಲಿನೂ ಸಾಮಾನು ಅದಾವ, ಕಟ್ಟಿಡವ ಮಾಡವ, ಅದೆಲ್ಲ ಶಿಫ್ಟಿಂಗ್ ಆಗ್ಬಿಟ್ಟ ಸುಮ್ಮ ಕುತ್ಕೊಂಡ್ಬಿಡು ನೀನು ಅಂತಂದು ಹೇಳಿ ಬಿಟ್ಟು ಹೋದ್ರೆ ನನಗೆ ಏನು ಯಾಕೆ ಮಾಡ್ಕೊ ಹೋಗ್ರವ ಅಂತ ಹೇಳಿದ್ರಿ. ಈಗೆಲ್ಲ ಕೆಲಸ ನಾನು ಮಾಡ್ಕೋಬೇಕು ನೋಡ್ರಿ ಈಗ ರೀ. ನಮ್ಮ ಯಾಸ್ಮಿನ್ ಬಂದ್ಲಂದ್ರೆ ಈ ಕಡೆ ನೀರು ತುಂಬ ಕಸ್ತೀನಿ ರೀ, ತುಂಬ್ತಾಳ್ರಿ ಈಕಿ ಯಾಸ್ಮಿನ್ ರೀ. ಈ ಕಡೆ ಒಂದಿಷ್ಟು ನೀರು ತುಂಬ್ಯವ ಅಂತಂದ್ರೆ ಹ್ಞೂ ಬಾಬಿ ಹ್ಞೂ ಬಾಬಿ ಅಂತ ಅಂದು ತುಂಬ್ತಾಳ್ರಿ ಈಕಿ. ಈಗ ಮನೆ ಒಳಗೆ ಕುಡಿಯೋಕೆ ತುಂಬಂದೆ ರೀ, ಇಲ್ಲಿ ತುಂಬಾತೀನಿ ರೀ ಇವಾಗ. ಇವು ಅಷ್ಟೆಲ್ಲ ತುಂಬಾಕತ್ತೀನಿ ರೀ. ಯಾಸ್ಮಿನ್ ಹೇಳ್ಬೇಕಂದೆ ಮತ್ತು ಚಾ ಅದು ಕೊಟ್ಟು ಬರೋದು ಮಾಡೋದು ಇರ್ತೈತೆ ಆಕಿಗೂ, ಮತ್ತು ಹಾಗಾಗಿ ಹೇಳಿಲ್ಲ ರೀಪ ನಾನು. ತುಂಬಿದ್ರೆ ಆಯ್ತು ಬಿಡು ಅಂತಂದು. ಬಟ್ಟೆ ಅದಾವ ರೀ, ಬಟ್ಟೆನ ತುಂಬಿವ್ರಿ. ಇವನ್ನೆಲ್ಲ ಮೊದಲು ತುಂಬ್ತೀನಿ ರೀ. ತುಂಬಿ ಆಮೇಲೆ ಕಡೆ ಬಟ್ಟೆ ತೊಳೆದು ಹಾಕಿ ಅಡುಗೆ ಮಾಡಕ್ಕೆ ಬರತ್ತೆ ಅಂತಂದ್ರಿ. ಇದು ಒಂದಿಷ್ಟು ತುಂಬಿಟ್ಟು ಅಂದ್ರೆ ಹೊರಗೆ ಓದ್ಬಿಡ್ತೀನಿ ಪೈಪ್. ಒಳಗೆಲ್ಲ ನೀರು ತುಂಬಿತ್ರಿ. ಬಟ್ಟೆ ಭಾಳ ಅದಾವೆ ರೀ. ಪೈಪ್ ಇಲ್ಲಿ ಹಾಕೀನಿ. ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಚಹಾ ಕುಡಿಯನ್ರಿ. ಒಂದು ಕಪ್ ಚಹಾ ಕುಡ್ದು ಬಟ್ಟೆ ಹೋಗಿ ತೊಳ್ಯಾಕೆ ಬರ್ತೀನಿ ರೀ. ಆರಿಪ ಹೋಗ್ಯಾಳ್ರಿ, ಇದು ಅವರಪ್ಪ ಹೋಗ್ಯಾನ್ರಿ ಆರಿಪನ್ ಕರಿಯಾಕ್ರಿ. ಬರ್ತೀನಮ್ಮ ಅಂತಂದ್ಲ, ನೀರು ಬಿಟ್ಟಾರ ಅನ್ನೋದ್ರೊಳಗೆ ಅಂದ್ರೆ ಗೊತ್ತಲ್ರಿ ಮತ್ತೆ ಆಕಿ ಕೆಲಸ ಜಾಸ್ತಿ ಆಕೈತಿ ಅಂತೇಳಂದು ಹ್ಞೂ ಬಂದ್ಬಿಡು ಅಂತ ಹೇಳಿ ನೋಡ್ಬೇಕು ರೀ. ಏನು ಕಳಿಸ್ತಾರ ಇಲ್ಲ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೇನು ಫೋನ್ ಹಚ್ಚಕ್ಕೆ ಹೋಗ್ಬಿಡ್ರಿ, ನೀವು ಡೈರೆಕ್ಟ್ ಹೋಗ್ರಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಹೋಗ್ಯಾರಿ ಅವ್ರು. ಸ್ಟ್ರಾಂಗ್ ಒಂದೊಂದು ಸ್ವಲ್ಪ ಚಹಾ ಕುಡಿಯನ್ರಿ. ನಮ್ಮ ಮನೆಯವ್ರ ಆರಿಪನ್ ಕರ್ಕೊಂಬಂದ್ರಿ. ಬಂದ್ವಾ?
ಹಾಂ.
ಇರ್ಬೇಕಾಯ್ತಿಲ್ಲ, ಇರ್ತೀನಿ ಇರ್ತೀನಿ ಅಂದ್ರಿ.
ಇಲ್ವಾ, ಅವರು ಸಾಮಾನು ತಗೊಂಬರತ್ತಿದ್ರ.
ಹಾಂ.
ತಾಯಿ ನಾ ಇದು.
ಒಂದಿಲ್ಲ ಬ್ಯಾಗ್ ಇನ್ನು.
ಬ್ಯಾಗ ತಂದಿಲ್ಲ ನೀನು? ಎಲ್ಲಿ ಇಟ್ಟಿದ್ದೆ ಅದನ್ನ?
ಅಲ್ಲೇ ಇಟ್ಟಿದ್ದೆ ಶಮಿ ರೂಮ್ನಾಗ.
ಐತೆ ಅದಿಲ್ಲ? ಹಾಂ, ಆಯ್ತು. ಯಾಕಂದ್ರೆ ಮತ್ತೆ ಗದ್ದಲದೊಳಗೆ ಅಲ್ಲಿ ಇಲ್ಲಿ ಇದಾಗಬಾರ್ದಲ್ಲ, ಅದಕ್ಕೆ ಕೇಳಿದೆ. ಹಾಂ ಹಾಂ. ಇವಾಗ ನೋಡ್ರಿಪ್ಪ, ಅರ್ಬಿ ಒಗ್ಯೋದು ಮುಗೀತು. ಬರ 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 ನಾವು ಒಗದ್ರಿ. ಯಾಕಂತ ಹೇಳಿದ್ರೆ ಫೋನ್ ಹಚ್ಚಕತ್ತಾರ ಮತ್ತೆ ನಸ್ರಿನಾರ ಅಡುಗೆ ಮಾಡ್ದೈತ್ರಿ. ಮತ್ತೇನ ಇವತ್ತ ಐದೇನಿಂದ ಅರ್ಬಿ ಒಗ್ಯೋದು, ನೀರು ತುಂಬೋದು ಬಿಟ್ಟಿದ್ರೆ ಏನು ಹಾಕಂತಾರೆ. 8 ದಿನಕ್ಕೊಮ್ಮೆ ನಳ ಬರ್ತಾವ ನಮ್ಮ ನೋಡಿದ್ರೆ. ನಾ ಬರ್ತೀವಿ ಅಂದ್ರೆ ಕೇಳವಲ್ಲ, ಬಾ ನಾವೆಲ್ಲ ಸಾಮಾನು ಗಿಮಾನು ಎಲ್ಲ ತೊಗೊಂಬರಾಕತ್ತೀವಿ, ಸ್ವಲ್ಪ ಅಡುಗೆ ಮಾಡ್ದ ಅದು ಐತಿ ಅಂತ ಅನ್ನಕತ್ತ.
ನಾನು ಬರ್ತಿದ್ದಿಲ್ಲ, ಅಲ್ಲೇ ಇರ್ತಿದ್ದೆ. ನಳ ಬಂದವ ಅಂತಂದು ಬಂದೆ ನಾನು.
ಬಂದ್ರೇಕಿ ಆಕಿ ಬಂದಾಳ, ಆಗ್ಲಿ ಹಿಂದಲೇ ಫೋನ್ ಹಚ್ಚಾರೀಗ, ಬರ್ರಿ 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 ಅಂತಂದು. ಹೋಗ್ತೀನಿ ಈಗ.
ಮತ್ತೆ ಎಲ್ಲಾರು ಅಲ್ಲೇ ಅದಾರ.
ಇರ್ಲಿ ಬಿಡು, ಇರ್ಲಿ.
ನಮ್ಮ ಫ್ಯಾಮ್ಲಿದಾರ ಎಲ್ಲಾರು ಅಲ್ಲೇ ಅದಾರ.
ಏನಾತು ಮತ್ತೆ, ಇರ್ಲಿ. ಮತ್ತು ನಮ್ದು ನೋಡ್ಬೇಕಲ್ಮ ಈಗ ನೀರು ತುಂಬೋದದು, ಹೌದಿಲ್ಲ?
ಹ್ಞೂ.
ಈಗ ಅಮ್ಮ ಫೋನ್ ಹಚ್ತೀನಿ, ಹಿಂಗೆ ಅಮ್ಮ ಫೋನ್ ಹಚ್ಚಕತ್ತಾರ, ಹೋಗಿ ಬರ್ತೀನಿ ತಡ್ರಿ ನಾನು ಅಂತಂದು.
ಹ್ಞೂ.
ಇಷ್ಟು ಅರ್ಬಿ ಹೋಗೋದು ಒಣಕ್ ಬನ್ನಿ.
ಮಮ್ಮಿ, ಪಪ್ಪೋರಿಗೆ ಎಲ್ಲರಿಗೂ ಕರೆದಾರಂತವ್ರ ದಾದಿ ಗೀದಿಗೆಲ್ಲ ಫೋನ್ ಹಚ್ಚಿ.
ಹ್ಞೂ, ಹೌದು, ಅಮ್ಮ ಫೋನ್ ಹಚ್ಚದಾಗ ಹೌದಾ ಇವ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಂತ ಈಗ ಅಮ್ಮ.
ಅದಕ್ಕೆ ಅಡಿ ಅದಕ್ಕೆ ಅಗಡಿ ಅಗಡಿ ಅಂತ ನೋಡು, ಅಡಿಗೆ ಅಡಿಗೆ ಮಾಡುವ ಅಂತಂದಾರ ಅವ್ರು.
ಹಾಂ, ಆಯ್ತು ಆಯ್ತು, ಹೋಗಂಬರ್ರಿ ಹಂಗಾರ.
ಹ್ಞೂ. ಹಾಂ.
ಅಯ್ಯ ಬರ್ರಿ, ಅಯ್ಯ ಬರ್ರಿ, ಬಂದಿರಿಪ್ಪ ನಾವು. ಹಗ್ಗನೇ
ಬರ್ರಿ ನಾನಿ.
ಹಾಂ ರೀ, ಅಣ್ಣಾರು ಬಂದಾರ. ಅಯ್ಯೋ ಅಯ್ಯೋ ಅಂತ ಏನಿದು?
ಮನೆ ಅಂದ್ಮ್ಯಾಗ ತುಂಬುದ್ ಮನೆ ಅದ.
ಆ ಪುಪ್ಪಾಜಿ ನೋಡ್ ಕುಂತ್ರದ.
ಮಹಾರಾಜ.
ಮಹಾರಾಜ ಏನ್ರಿ?
ಮಹಾರಾಜ.
ಹೌದನ್ರಿ, ಚಲೋ ಆತ್ ಬಿಡ್ರಿ, ಮಾಡ್ತಾರೆ ಪುಪ್ಪಾಜಿಯರು. ಇವ್ರ ಅಂಕಲ್ ರೀ.
ನಾವು ಮಾಡ್ಲಿಲ್ಲ ಅಂದ್ರೆ ಹಿಂಗಿರ್ತೇವೆ.
ಹೌದ್ರಿ.
ಈಗ ನೆನ್ಸಿವ್ ನೋಡಿ.
ನೆನ್ಸಿದ್ರೆ ಏನಂತ ನೆನ್ಸಿದ್ರಿವಾ ಐತ ಸರ್ ನೀನು?
ನೀರಿದ್ವು, ನೀರಾಗ ನೆನೆಸ್ಬೇಕಿತ್ತು, ನಮ್ಮ ಚಾಚಿನಂತೆ ನೆನ್ಸೇವಿ.
ಏ ಅಪ್ಪ, ಇವ್ ಮಕ್ಳು ಸುಳ್ಳು ಹೇಳ್ತಾವ್ರಿ, ಕರೆ ಸುಳ್ಳು ನೆನ್ಸಿದ್ರೆ ಇಲ್ರಿ ಅವ್ರು?
ನೋಡಮ್ಮಿ, ನಿಜವಾಗ್ಲೂ ಈಗ ನೆನ್ಸೇವಿ, ಬಡಿ ನೆನ್ಸ್ಯಾರ.
ಹೌದನ್? ಅಯ್ಯಪ್ಪ, ನಮ್ಮ ಅಪ್ಪ ನೆನೆಸ್ತಾಳ.
ನಾವೆಲ್ಲ ಯಾರು ನಿಮಗೆ ನೆನ್ಸಾಕ? ನೀರ್ ತುಂಬಿದ್ರೆ
ತುಂಬಿದಿ ನೋಡಿಲ್ಲಿ, ನೀರ್ ತುಂಬಿದೆ, ಅರ್ಬಿ ಹೋಗದೆ ಹೊರಗೆಲ್ಲ, ಮತ್ತೆ ತೊಳೆವಿದ್ವಲ್ಲ ಎಲ್ಲ ತೊಳಿದ್ವಿ, ಎಲ್ಲ ಮುಗಿಸ್ ಪಟ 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 ಸಿಂಟ್ಯಾಕ್ಸ್ ಇದನ್ನ ಹಾಕಿ ಬಂದಿ ನೋಡ.
ಅಲ್ಲ ಹರಿಪ ಹರ್ಷ ಕರ್ಕೊಂಡು ಹೋಗ್ತಾರ.
ನೀವ್ ಎಷ್ಟು ನಮ್ಮನ್ನ ಮಿಸ್ ಮಾಡ್ಕೊಂಡಿರ್ತೀರಲ್ಲ, ನಾವು ಅಷ್ಟೇ ಮಿಸ್ ಮಾಡ್ಕೊಂಡಿರ್ತೀನಿ ಅಲ್ಲಿ ಕುತ್ಕೊಂಡು. ಹಾ, ಮತ್ತೆ
ಹ್ಞೂ, ಕೈಲಿ ಹಾಕು.
ಇವಾಗ ನೋಡ್ರಿ, ಇಲ್ಲಿ ಮಟನ್ ಗ್ರೇವಿ ಮಾಡ್ಬೇಕ್ರಿ. ಮಟನ್ ಗ್ರೇವಿ ಮಾಡ್ಬೇಕಂದ್ರೆ ತೆಲಿಕಾಲ್ ಪಲ್ಯ ರೀ ಇದು. ಇದ್ರದ್ದು ಗ್ರೇವಿ ಮಾಡಾಕತ್ತೀವ್ರಿ ನಾವೀಗ. ಇದು ನೋಡ್ರಿ, ಇಲ್ಲಿ ಎರಡು ಕುರಿದು ಅಂತ ಹೇಳಿದ್ರೆ ಒಂದು ಬುಟ್ಟಿ ತುಂಬೈತ್ರಿಪ್ಪ.
ಮತ್ತು ನಮ್ಮ ಫ್ಯಾಮ್ಲಿನ ದೊಡ್ಡದಿಲ್ಲ ಚಚಿ, ಎಲ್ಲರಿಗೂ ಸಾಲ್ಬೇಕಲ್ಲ ಮತ್ತೆ.
ಹೌದು, ಸಾಲ್ಬೇಕಲ್ಲ, ಅದಕ್ಕೆ ದೊಡ್ಡ ಕುರಿನ ತೋರಿಸ್ಬಿಟ್ಟಿದ್ರನ.
ಮತ್ತು ನಿಮಗೆಲ್ಲ ಸಾಲ್ಬೇಕಲ್ವ ಇವ.
ಹೌದು ವಾಯವ್ವ, ನಾವಂತೂ ತಿನ್ನಂಗಿಲ್ಲ ನಜ್ಮಾ, ತಿನ್ನರಿ ಮಾಡ್ಕೊಡ್ತೀನಿ, ತಿನ್ನರಿ ಮಾಡ್ಕೊಡ್ತೀನಿ.
ನಾನು ತಿನ್ನಲ್ಲ, ನೀನು ತಿನ್ನಲ್ಲ ಚಚಿ. ಹೊಳ್ಳಿ ಯಾರು ಮತ್ತೆ ಯಾರು ತಿನ್ನಲ್ಲ ಒಂದು.
ತಿನ್ಲಾರ್ದವ್ರು ಅಡ್ಗೆ ಮಾಡಾಕ ನಿಂತಿರ್ ಬಿಡು, ಅದೊಂದ್ ಚಲೋ ತಿನ್ಲಾರ್ದವ್ರು
ಹಾಂ,
ನಮ್ಮ ಚಾಚಿ ನೋಡ್ರಿ ಪಾಪ, ಏನು ತಿನ್ನೋದಿಲ್ಲ, ಆದರೂ ಎಲ್ಲರಿಗೂ ಮಾಡ್ಕೊಡ್ತಾಳೆ ಆಕಿ.
ಕೊಂಡಣ್ಣ. ಆಕಿ ಎದಕ್ ನಿಲ್ಸಿ ಒಳ್ಳೆ
ಮಾಡ್ತೀನವ.
ಹ್ಞೂ.
ಹಾಂ,
ಆಕಿ ತಿನ್ಲಾರ್ದಕಿ ಮಾಡಾಕತ್ಲ ಅಂದ್ರೆ ಏನ್ ತಿನ್ನಂಗಿಲ್ಲ ಅಂತ ನಿಲ್ಸಿ, ಇಲ್ಲಾಂದ್ರೆ ತುತ್ತಿಲ್ಲ ಉಪ್ಪು ಖಾರ ಹತ್ತಿಲ್ಲ ಅಂತ ತಿಂತಾರ.
ನೋಡಲ್ಲ, ಅದೇನ ಹಿಡಿತೇನೆ ನಜ್ಮ, ಅಷ್ಟು ಹಾಕ್ಬಿಟ್ಟೆನ.
ಹಿಡಿತೇನೆ, ಹಾಕ್ಬಿಡ್ಲೇನ?
ಹಾಕ್ಬಿಡ್ತೈತಿ.
ಕದಿಲ್ಲ.
ಹ್ಞೂ.
ತಿನ್ನೋರ್ ಗಟ್ಟಿ ಬಿಡುವ ಇವನ್ನ.
ಸ್ವಲ್ಪ ಯಾರು ಅತ್ತಿಯರ್ ಕೊಟ್ಟಿದ್ ನೋಡಿ ಸಜ್ಜಿ ಅದು.
ಏನ?
ಕುಕ್ಕರ್.
ಕುಕ್ಕರ್ ಹಿಡಿತೇನಿಲ್ಲ ನೋಡದ ನೋಡು, ಹಿಡಿತೇನ?
ಬಡಿಮೆ ನಡೀತದನ್ರಿ ಪೂರ್ತಿ ಹಾಕಿದ್ರೆ?
ಅದ ಇರಲಿ.
ಚಚ್ಚಿ ಉಪ್ಪು ಹಾಕತ್ತೀರಿ?
ಹ್ಞೂ, ಉಪ್ಪು ಹಾಕಾಕತ್ತೀನಿ, ಅರ್ಶಿನ ಪುಡಿ ಹಾಕ್ತೀನಿ. ಹಾಕಿ ಚಲೋ ಹೊತ್ತಿನ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಈಗ ಸ್ವಲ್ಪ ಹಾಕಿ ನೀರು ಸ್ವಲ್ಪ ಅಂದ್ರೆ ಅದಕ್ಕೆ ಇದು ಕುದಿಯೋಷ್ಟು ಹಾಕು.
ಸಾಕ್ಬಿಡ್ರಿ ಸಾಕ್ಬಿಡ್ರಿ, ಹೊರಗೆ ಬರ್ತೈತಿ.
ಮತ್ತೆ ಹೊಳ್ಳಿ ಮಕ್ಕಕ್ಕೆ ಸಿಡಿತೇನೆ ಇದು.
ಹ್ಞೂ.
ಇಲ್ಲಿ ನಮ್ಮ ನಜ್ಮಾಗ ಇದನ್ನ ತೆಂಗಿನಕಾಯಿ ತೆಗಿವ ಅಂತ ಹೇಳಿದೆ, ತೆಂಗಿನಕಾಯಿ ತೆಗಿಯಕತ್ತಾಳ ಆಕೆ. ಎಲ್ಲರೂ ದಾವತ್ ಅಂತಂದ್ರೆ ಒಂದು ನಾಲ್ಕೈದು ತೆಂಗಿನಕಾಯಿ ಬೇಕಾ ನೋಡ ನಜ್ಮ. ತೆಂಗಿನಕಾಯಿ ದೊಡ್ಡ ಹೋದವು, ಆದ್ರೂ ತೆಲಿಕಾಲ್ ಪಲ್ಯ ಗಟ್ಟಿ ಆಗ್ಬಾರ್ದದ, ನೀರು ಆಗ್ಬೇಕದ.
ಹಾಂ ರೀ. ಹಾಂ, ಸಾಕೇನ್ರಿ ಸಾಕ.
ಇದು ಹೊಟ್ಟೆಗಿನ ಪಲ್ಯ ಏನೈತಿಲ್ಲ ಗಟ್ಟಿ ಮಾಡೋಣ. ಇನ್ನೊಂದು ಸ್ವಲ್ಪ ತೆಗಿ, ಮತ್ತೆ ಅದಕ್ಕೂ ಬೇಕಲ್ಲ, ಅದಕ್ಕೊಂದು ಹೊಟ್ಟೆಗಿನ ಪಲ್ಯಕ್ಕೊಂದು ಬೇಡ.
ಸುಕ್ಕ ಮಾಡ್ರಿಪ್ಪ ಅದು.
ಅದು ಸುಕ್ಕ ಆದ್ರೂ ಕೊಬ್ಬರಿ ಹಾಕಬೇಕಲ್ಲ ಅದಕ್ಕೆ. ಅವ ಇದು ತಗೋ ಸಾಕಂಗಾದ್ರ. ನಾ ಟೊಮೆಟೊ ಹಣ್ಣು ತೊಗೊಂಬರ್ಲೆ? ತೆಗಿಲ ಟೊಮೆಟೊ ಹಣ್ಣು ಚಲೋ. ಇಲ್ಲಿ ನಮ್ಮ ಮುಂತ ಅಪ್ಪ ಇದನ್ನ ತೊಳ್ಯಾಕತ್ತಾರಿ. ಹೊಟ್ಟೆಗಿನ ಪಲ್ಯ ಒಂದು ತೊಳಿಬೇಕಪ್ಪ ನೀನು. ಹಾಂ, ತೊಗೊಂಬರಕತ್ತಾಕಿ. ಯಾವಾಗಿದು ಶಿಫ್ಟ್ ಆಗದ?
ಈಗ ಮಾಡ್ಬೇಕ್ರಿ. ಆದ್ರಕ್ಕೆ ಏನೋ ಸ್ವಲ್ಪ ತೊಳ್ಕೊಬೇಕೇನೋ ಅನ್ನತಾವ.
ಸಾಮಾನು ತೊಗೊಂಬರ್ದ್ರೊಳಗ ಯಾರ್ರಿ
ನಾನು
ನೀವು? ನೀರು ಇಳ್ಯಾಕತ್ತರಿ? ಅಯ್ಯೋ ಪಾಪ, ನಮ್ಮ ಅಪ್ಪನ ತೊಗೊಂಬಂದ್ರಿ ಹಂಗಾರ ಸಾಮಾನು ರೀ.
ಅಕ್ಕಿನ ತಂದಾಳ್ರಿ.
ನಮ್ಮ ಪರಿ ನೀನು ಒಳಗೆ ಹೋಗಿ ಕುತ್ಕೊಂಡ್ಬಿಟ್ಲಲ್ಲ,
ಅಲ್ಲೇ ಇದನ್ನ ಸಾಡಿ ಅದು ಮಡ್ಚಿ ಮಡ್ಚಿ ಇಡಾತ.
ಇಡಾಕತ್ತಾನ. ಹಾಂ ಹಾಂ, ಆಯ್ತು. ಆರಿಪ ಆಕಿ ಮಾಡಕತ್ತಾರ ನನ್ನ ಕೆಲಸ. ಮಾಡ್ರಿ ಮಾಡ್ರಿ, ನಿಮ್ಮ ಕೆಲಸ ನೀವು ಮಾಡ್ಕೊರಿ, ನಮ್ಮ ಕೆಲಸ ನಾವು ಮಾಡ್ತೀವಿ. Okay done.
okay Done go. ಅಮ್ಮನೇ ಮೇಡಮ್ ಕುಂದ್ರಸಂತ.
ಬಾರಪ್ಪ ಬಾ. ಇಲ್ಲಿ ಬರ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ಅನ್ನಕ್ಕೆ ಇಟ್ಟೇರಿ ಮತ್ತೆ ರೀ. ಅನ್ನಕ್ಕೆ ಹಾಕಿಟ್ಟೆ. ಅನ್ನ ಐತ್ರಿ ಬೆಳಗ್ಗೆ ನಾನು ಮಾಡಿದ್ದಿನ, ಆದ್ರೆ ಮತ್ತೆ ಸಾಲಲ್ರಿ ಅದು, ಹಂಗಾಗಿ ಅನ್ನಕ್ಕಿಟ್ಟೆ. ಅದೊಂದು ಸ್ವಲ್ಪ ಮಟನ್ ಕುದಿಲ್ರಿ, ಆಮೇಲೆ ಕಡೆ ಇಲ್ಲೇ ತೊಗೊಂಬಂದು ಸಾರು ಮಾಡಿಬಿಡ್ತೀನಿ ರೀ. ಮಸಾಲೆ ಮಾಡಾಕತ್ತಾರ ಇಲ್ಲಿ ರೆಡಿ, ಅವ್ರಿಗೆ ಕೊಡ್ಬೇಕ್ರಿ ಈಗ ಟೊಮೆಟೊ ಅದೆಲ್ಲ ಎಷ್ಟು ಹಾಕ್ಬೇಕು ಅಂತಂದು ಅದನ್ನ ಕೊಟ್ಟು ಬರ್ತೀನಿ ರೀ. ದೊಡ್ಡ ಡಬ್ರಿ ಇಟ್ಟು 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 ನನಗಂತ ಅನ್ನ ಮಾಡಿದ್ರಾಗ 3 ದಿನ ರಗಡ ಆಗಿಬಿಟ್ಟತ್ರಿ. ಬರೇ ನಡಕಷ್ಟ ಕುದಿಯದ್ರಿ ಅದು ದೊಡ್ಡ ಡಬ್ರಿ ಒಳಗೆ. ಅದನ್ನು ರೌಂಡ್ ಉರಿ ಹಚ್ಚದ ಹಚ್ಚದ ಹೊಗ್ಯಾಗ ಯಪ್ಪ. ಇವತ್ತು ಸಣ್ಣದ ಗುಂಡಿ ಇಟ್ಟೀನಿ, ಸಣ್ಣದಂದ್ರೆ 2.5 3 ಕಲ್ಪ ಅಕ್ಕಿ ಇಟ್ಟೀನಿ ರೀ. ಈಗ ಅದನ್ನ ಸನ್ಯಾಕ 3 ಕಲ್ಪ ಅಕ್ಕಿ ಇಟ್ಟೀನಿ ರೀ. ಈಗ ಇದ್ರೊಳಗನ ಅದ್ರೊಳಗಾದ್ರೆ 5 ಕಲ್ಪ ಹಿಡ್ದಿದ್ದೆ. ಬೆಳಗ್ಗೆ ನಾನು ಐತಲ್ರಿ, ಹಂಗಾಗಿ ಇರ್ತೀನಿ. ಅದು ಸಿಟಿ ಬಂದ್ ಮಾಡಿದೆ ಜೀರ, ಬಂದ್ ಮಾಡಿದೆ ಅದನ್ನ. ಈಗ ಮಸಾಲೆ ಆಗೋದಷ್ಟ ಈಗ ಅದು ಮಸಾಲೆ ಆಗೋದ್ರೊಳಗೆ ಇದು ಆಕೈತೆ ನಂದಿಲ್ಲ ಅನ್ನ.
ಆಕಿಗೆ ಏನು ಕೇಳ್ತೀರಿ? ಆಕಿ ಕೇಳ್ರಿ ಅಲ್ಲಿ, ಆಕಿ ಕೇಳ್ರಿ.
ಯಾರಿಗೆ? ಅಕ್ಕಿಗೆ? ಆಕೆ ಏನು ಮಾಡ್ತಾಳೆ ಯಪ್ಪ, ನನ್ನ ಮಗಳಾದ್ರೆ ಮಾಡ್ರಿ ಮಾಡ್ತೈತಿನ ಕೂಸು.
ಏ ಹಂಗನ್ನಕ್ ಹೋಗ್ಬೇಡ, ಈಗೆಲ್ಲ ವಾಶ್ ಮಾಡಿ ಬಂದಾಕ ಎಲ್ಲ ಇಟ್ಟ.
ಹಾಂ ಹೌದವಾ. ಏನು ಆ ಕಡೆ ಮನೆ ಇಲ್ಲಿ ತೊಗೊಂಬಂದಾರನ್ವಾ?
ಮೌಸ್ ಕೆ ಸಾಥ್ ಮೌಸ್ ಬಚ್ಚೆ ಭಯ ಮೌಸ್.
ಇಲ್ಲಿನ?
ಏ ಚಾಚಿ ಅದ್ಭುತ ನೋಡ್ ಬಾಯಿಲೆ ಮೌಸ್, ಕಂಪ್ಯೂಟರ್ ನನ್ ಮೌಸ್ ಮರಿ ಆಕೈತಿ.
ಆ ಏನಾತ? ಮರಿ ಹಾಕಿದ್ದೆ.
ಏ ನೂರ ಚೋಡ ಇದು ನೋಡು, ವಯರೆಲ್ಲ ತುಂಡು ತುಂಡು ಮಾಡೇವೆ ನೋಡು.
ಹಾ, ಕಡ್ದವ್ರು.
ಇಲ್ಲಿ ನಮ್ಮ ತಂಗಿ ಇದನ್ನ ಹೆಚ್ಚಾಕತ್ತಾಡ್ಬೇಕು ಕೊಬ್ಬರಿನ ಆತ್ವಾ?
ಆದಪ್ಪ, ಅದೊಂದು ಅರ್ಧ ಬಾಟ್ಲ ಐತಿ.
ಆಯ್ತಾ, ಟಮಾಟೆ ಹಣ್ಣು ಆತ ಕೊಡ್ತಾರೆ. ಅವಕ್ಕೆ ಎಷ್ಟು ಬೇಕಾಕೈತಂದ್ರೆ ಇದಕ್ಕೂ ಬೇಕು, ಹೊಟ್ಟೆಗಿನ ಪಲ್ಯಕ್ಕೆ ಬೇಕು ಈಗ ಇದು ಮಸಾಲೆ.
ಎರಡದಾವ ನೀ
ಹ್ಞೂ ನಯವ, ತೆಲಿಕಾಲು ಪಲ್ಯಕ, ಹೊಟ್ಟೆಗಿನ ಪಲ್ಯಕ್ಕೆ ಬೇಕು.
ಎದಕ್ ಬೇಕು ಮಾಮಿ ಅದ? ಮಾಮಿ ಎದಕ್ ಬೇಕದ? ಹೊಟ್ಯಾಗಿನ ಪಲ್ಯ ಮತ್ತೆ ಎಲ್ಲಿ ಕಾಲ ಅಂದಲ್ ಮಾಮಿ ನಂಗೆ.
ತೆಲಿಕಾಲು ತೆಲಿಕಾಲು ಐತಿ, ಅದೈತಿ ಅದೈತಿ.
ಏನು ಆಫರ್ ಬೇಕು, ಆಫರ್ ಇವತ್ತೆ.
ಹಾಂ, ಆಫರ್ ಮ್ಯಾಗ ಆಫರ್ ಇವತ್ತು, ಡಬಲ್ ಆಫರ್.
ಉಣ್ಣಾರಷ್ಟು ಗಟ್ಟಿ ಇರ್ಬೇಕು ನೋಡ್ ಅಷ್ಟ, ಉಣ್ಣಾರಷ್ಟು ಗಟ್ಟಿ ಇರ್ಬೇಕು.
ಹಾಂ, ಗಟ್ಟಿರ್ಬೇಕ.
ಏ ಮಾಮಿ, ನಾ ತಿನ್ನೋದೇ ಎರಡು ಪೀಸ್.
ಹೌದಾ ಯಪ್ಪ, ನನಗೆ ಗೊತ್ತಿಲ್ಲೇನೋ.
ನಾ ತಿನ್ನೋದೇ ಎರಡು ಪೀಸ್.
ಹೌದು, ಈ ಸಲ ಎಲ್ಲ ವಿಡಿಯೋ ತೊಗೊಂತೀನಿ ತಡಿ ನಿಂದು.
ಗಟ್ಟಿ ಅಕ್ಕ, ಎಲ್ಲ ತಗೋ, ಎಲ್ಲ ತಗೋ.
ಹಾಂ, ತೊಗೊಂತೀನಿ. ಎಷ್ಟು ಪೀಸ್ ಬೇಕು ಎಷ್ಟಿಲ್ಲ ಅಂತಂದು ಅದಿಲ್ಲ ನಜ್ಮಾ, ಎಷ್ಟು ಪೀಸ್ ಬೇಕು ಎಷ್ಟು ಅಂತಂದು ಎಲ್ಲ ಒಂದು ವಿಡಿಯೋ ಮಾಡ್ತೀನಿ ಈ ಸಲ.
ನಮ್ಮ ಮಾಮು ಎಡ ಪೀಸ್ ತಿಂತಾನ್ರಿ.
ಹೌದಾ, ನೀನು ಮಾಮೂ ಸೈಡನ?
ದೇಗ ಸಪೋರ್ಟ್ ಸಪೋರ್ಟ್.
ಚಲೋ ಆತ್ ಬಿಡು ಹಂಗಾದ್ರೆ. ಇಲ್ಲಿ ಇಷ್ಟು ಕೊತ್ತಂಬರಿ ಕೊಟ್ಟೀನಿ ರೀ. ಆಮೇಲೆ ಟೊಮೆಟೊ ಹಣ್ಣು ಸ್ವಲ್ಪ ಹಾಕು, ಹುಂಚಿ ಹುಳಿ ಐತೆ ನಾನು ನೋಡ್ತೀನಿ. ಹುಂಚಿ ಹುಳಿ ಇಷ್ಟು ನೆನೆ ಇಟ್ಬಿಡ್ತೀನಿ. ಇದು ನಾಲ್ಕಪ್ಪ ಕೊಬ್ಬರಿ ಅಲ್ಲಿ ಸ್ವಚ್ಛ ಮಾಡಿರ್ತಾರೆ, ತೊಗೊಂಬರ್ತೀನಿ ಸುಮ್ಮನಾರು. ಹಾಂ, ಒಂದಿಟ್ಟು ಹುಂಚೆ ಹಣ್ಣು ಹಾಕಿ ಸುಲಾಕತ್ತಿದ್ದಿಲ್ಲ ಅದಕ್ಕೆ. ಅದಕ್ಕೆ ಹುಂಚೆ ಹಣ್ಣು ಇಡ್ತೀನಿ ಸ್ವಲ್ಪ ಟೊಮೆಟೊ ಹಣ್ಣು ಹಾಕಿ ಹೇಳ್ತೀನಿ ಹೆಸ್ರು. ಮತ್ತು ಪಾಪ ತೊಗೊಂಬರ್ತಾನೆ ಬೆಳಗ್ಗೆ ಬೇಕನಕ್ಕಿಗೆ. ಇವತ್ತು ಪಳ ಪಳ ಕುದಿಯಾಕತ್ತೈತಿ ನಮ್ದು ಅನ್ನ.
ಇಷ್ಟು ಕುದಿದ್ದಿಲ್ಲ ನೀನು.
ಇಲ್ಲ, ಹಂಗೆ ನಡಕಷ್ಟ ಇದಾಕೈತಿ ಸ್ವಲ್ಪ ಅದು. ಈಗ ನೋಡು ಹೆಂಗೆ ಕುದಿಯಾಕತ್ತ, ಮಸ್ತ್ ರೌಂಡಿಗೆ ಕುದಿಯಾಕತ್ತಮ್ಮ. ಈಗ ಸಣ್ಣ ಡಬ್ರಿ ಆದ್ರೆ ಕುದಿತಾವ, ಮತ್ತು ಅಗಲ ಡಬ್ರಿ ಆತಂದ್ರೆ ಇದಾಗಲ್ಲ. ಮತ್ತು ಅಗೂಲನು ಒಲಿ ಬೇಕಾಗತ್ತ ಅವಕ್ಕೆ, ಮತ್ತೆ ಅದು ಹತ್ತಿ ಆಗ್ಬಿಟ್ಟತ್ತ. ಏ ಸಾಕು ಬಿಡು, ಉರಿ ಭಾಳ ಐತಿ ಮುನ್ನ. ಮಿಕ್ಸಿ ಯಾರಿಪ್ಪ ಹಾಕಾಕತ್ತೆ ಅಮ್ಮ, ನೀನು ಹಾಕಾಕತ್ತೆ? ಹಾಂ, ಹಾಕಾಕ್ರಿ. ಅಲ್ಲಿ ಅವರು ದೊಡ್ಡೋಗಿ ಇದನ್ನು ಮಟನ್ ಕುದಿಯಕ್ಕೆ ಇಡಬಾ ಅಂತಂದು ಹೇಳೀನಿ. ಇದು ನಮ್ಮದು ತೆಲಕಾಲ್ ಪಲ್ಯ ಕೂತ್ರೀಗ. ತೊಂಬರ್ರಿ ತೊಂಬರ್ರಿ.
ಚಾಚಿ ಏನ್ರಿ ಅದು?
ಅನ್ನ ಅನ್ನ ರೆಡಿ ಆತು ಈಗ.
ಹ್ಞೂ, ಹಗುರ ಹಗುರ ಚಾಚಿ.
ಪಲ್ಯ ಮಾಡೋಣ ಈಗ.
ಹ್ಞೂ ಹ್ಞೂ.
ಹೋಯ್ತಿ. ಇಲ್ಲಿ ನೋಡಿ ಉಳ್ಳಾಗಡ್ಡಿ ಫ್ರೈ ಆಕತ್ತೆ. ಒಂಚೂರು ಫ್ರೈ ಆಗ್ಬೇಕ್ರಿ. ಫ್ರೈ ಆತಂದ್ರೆ ತೆಲಕಾಲ್ ಪಲ್ಯ ಹಾಕ್ಬಿಡ್ತೀನಿ ರೀ. ಇದಕ್ಕೆ ನೋಡ್ರಿ ಎಲ್ಲ ಮಸಾಲೆ ಹಾಕೇನ್ರಿ. ಈಗ ಇದಕ್ಕೆ ಇದು ಹಾಕ್ಬೇಕು ರೀ ಕೊಬ್ಬರಿದು, ಆಮೇಲೆ ಕಡೆ ಕೊತ್ತಂಬರಿ ಪೇಸ್ಟು, ಟೊಮೆಟೊ ಹಣ್ಣಿನ ಪೇಸ್ಟ್ ಹಾಕ್ಬೇಕು ರೀ. ಇದಕ್ಕೆ ಗರಂ ಮಸಾಲ, ಒಣ ಖಾರ ಪುಡಿ ಅದೆಲ್ಲ ಹಾಕಿದೆ ರೀ. ಅಯ್ಯ ಬಂದ್ರಿಪ್ಪ ನಮ್ಮ ಅಪ್ಪನ ನಮ್ಮ ಅಮ್ಮಾರ ಎಲ್ಲಾರು ಬಂದ್ರಿ ಅಪ್ಪ?
ಹಾಂ, ಬಂದ್ರಿ.
ಹಾಂ ಬರ್ರಿ,
ನೋಡು ಬರ್ತೇನೆ. ಅಮ್ಮ.
ಬಾ ಸನಾ.
ಹಾಯ್ ಹಾಯ್ ಬಂದಿರಪ್ಪ.
ಹಾಂ ಬರ್ರಿಪ್ಪ, ಚಲೋ ಆತ್ರಿ. ಹಾಂ ನೋಡ್ರಿಪ್ಪ ಮಗಳನ್ನ ಎಷ್ಟು ಜಾಕಿ ಮಾಡಾಕತ್ತಾರ. ದೊಡ್ಡದೊಂದು ಶಾಲ್ ತೊಗೊಂಡ್ ಸುತ್ತಿಲ್ಲನ್ರಿ ಮಗಳನ್ನ. ತಂಡದೈತಿ ನನ್ನ ಮಗಳಿಗೆ ಅಂತ ಹೇಳಂದ.
ಥಂಡಿ ಬರತೈತ್ರಿ ಸ್ವೆಟರ್ ತಂದಿಲ್ರಿ ಕಿದ್ನ.
ಹೌದು ತಂದಿಲ್ಲನ.
ಹ್ಮ್.
ಈ ಕೈ ಬಿಡು ನೋಡಿ, ನಿನ್ನ ಮಗಳೆಲ್ಲ ಅಡ್ಡಾಡಿ ಬರ್ತಾ ಈಗ. ಸಾರಿದು ಸಾರು ಆತ್ರಿದ. ಈಗ ಅದು ಹೊಟ್ಟೆಗಿನ ಪಲ್ಯ ಹಂಗೆ ಸುಕ್ಕ ಮಾಡಿಬಿಡೋದ್ರಿ. ರೊಟ್ಟಿ ತರ್ಸ್ಯಾಡ್ರಿ ಈಗ ಆಕಿನ ಹೆಸ್ರಿನ ರೊಟ್ಟಿ ಒಳಗದ ಮತ್ತು ಸಾರ ಬೇಕ್ರಿಪ್ಪ. ಹಂಗಾಗಿರಿ.
ಏನಾತ?
ಯಾಕೆ ಥಂಡಿ ಭಾಳ ಐತನ ತಾಯಿ ಮಕ್ಳು ಇಬ್ರು ನಿಮ್ಗೆ?
ಥಂಡ್ ಭಾಳ ಆಗ್ತದ.
ಹಾಂ,
ಆರಾಮಿಂದ ಮಕ್ಕೊಂಡಿದ್ ಬಿಡ ಇವ.
ನೀವೇನ್ ತಂಡೆ ತಗೊಂತೀರಿ?
ಯಾಕ
ಆರಾಮಿಂದ ಮಕ್ಕೊಂಡ ಬಿಟ್ಟಿದ್ ಇವತ್ತು ಮುಂಜೆ ಇದ್ದ.
ಆರಾಮ್ ತೋರ್ಸ ಬರೋಕಿಲ್ಲ?
ಇಲ್ಲ, ಗುಳಿಗೆ ತಗೊಂಡನ.
ಗುಳಿಗೆ ತಗೊಂಡೇನ?
ಯಾರ್ಗ ಆರಾಮಿಲ್ಲತ್ರಿ?
ಬಡಲ್ ನೀವು.
ಯಾರ್ಗ ಆರಾಮಿಲ್ಲ ಅಂತ?
ಪರಿನ್ ಚಾಚಿಗೆ.
ಒಳ್ಳೆ ಹೇಳ್ತಾಳ್ರಿಪ್ಪ ಆಕಿ.
ಅಲ್ಲಿ ನೋಡಲ್ಲ, ನಮ್ಮ ಅಪ್ಪ ತಂಡಿಗೆ ಎಲ್ಲಿ ಕುಂತಾಳ ಹೋಗಿ.
ಸುಳ್ಳು ಹೇಳ್ತಾನೆ. ಹೌದನ? ನೋಡಲ್ಲ, ಹುಡುಗಿ ಎಲ್ಲಿ ಬಿಡ್ತಾನ ಅಂತೀನಿ ನಾನಕಿ.
ಆಹಾ.
ಸೋನು ಎತ್ಕೊಂಡ್ ಕುಂತಾನಕಿ.
ಆಕಿ ಅದ ಸುತ್ತ ನನಗ ಅದಾಳ.
ಈಕಿ ಹಿರಮ್ಮ. ಹಾಂ ಹಾಂ,
ನೋಡಲ್ಲಿ.
ಹೀರಮ್ಮನು ಕುಂತಾಳ, ಆರಿಪ್ಪನು ಕುಂತಾಳ ಅಲ್ಲೇ.
ಅಯ್ಯ ದಾದಿ ಮಾಡ್ಲಕ್ಕಿ.
ನಸ್ರಿನ ರೊಟ್ಟಿ ಬಂದ್ವಾ? ಆ ನಸ್ರಿನ, ಓಯ್, ರೊಟ್ಟಿ ಬಂದ್ವ?
ಅಂದರ್ ಕ್ಯಾ ಕಾಮ್ ಕರ್ನೆ.
ರೊಟ್ಟಿ ರೊಟ್ಟಿ ಬಂದ್ವಾ? ಇದು ಸಾರು ರೆಡಿ ಆತು. ಅಲ್ಲಿ ಇದು ಒಂದು ಸುಕ್ಕ ಒಂದು ಮಾಡ್ಬಿಡ್ತೀನಿ ಅದನ್ನ. ಹ್ಞೂ ಹ್ಞೂ, ಇಲ್ಲ ನೋಡ್ರಿ. ಹೋಗು ನೀನು ಕಾಸ್ಕೋಪ. ಕಾಸ್ಕೊಂಡ್ರಿ? ಕಾಸ್ಕೊಂಡ್ರಂತ್ರಿ. ಏ ಪರಿನ, ಇಲ್ಲಿ ಕುಂದ್ರಪ್ಪ, ಬೆಚ್ಚಗೈತ್ ನೋಡು. ಏ ಬೆಚ್ಚಗೈತ್ ಬಾ ಮೇಲೆ ಕುಂದ್ರ. ಥಂಡಿ ಬರಾಕೈತಿ ಬಾ ಅಮ್ಮ. ಒಲ್ಲೆ. ನೋಡ್ರಿ ನೋಡ್ರಿ, ಎಲ್ಲರೂ ಥಂಡಿ ಹತ್ತಾಕತ್ ಬಿಡ್ತೇನಮ್ಮ ಈಗ. ಓಹೋ, ಏ ಹೆಂಗೈತಿ ಅದ? ನಿನಗೆ ಆರಾಮಿಲ್ಲ ಅಂತಿದ್ದಿ ನೀವು, ಖಾರ ಆಗಿಲ್ಲ ಉಪ್ಪಾಗಿಲ್ಲ ಅಂತ ಜಗ್ಗಷ್ಟು ಹಾಕಿಸಿ ಇದು ಮಾಡಿ ನಾವು ನೆಕ್ಕಿ ನೋಡಂಗಿಲ್ಲ ಇಲ್ಲ ಅದನ್ನ. ಓ ಅಯ್ಯೋ ಅಯ್ಯೋ, ಅಯ್ಯೋ.
ಯಾವ?
ಅಲ್ರಿ ಚಾಚಿ, ಅದು ನಮ್ದು ಗೊಂಬಿದ್ ಹೋಲಿ ಬಿಡು, ಮಾತ್ ಮರ್ಸ್ಬೇಡ್ರಿ.
ಆ?
ಉಪ್ಪಾಗೈತಿ ಇಲ್ಲ, ಖಾರ ಆಗೈತಿಲ್ಲ, ಅದು ಅರ್ಧ ಗುಂಡಿ ಸಾರ್ ಹಾಕ್ಬೇಡ್ರಿ ಈಗ ನೀವು.
<laughs>
ನೀವು ಅಕ್ಕ ತಂಗಿ.
ಇಲ್ಲ, ಅದು ಖಾರನ ಸೊಳಗರಕೈತಿ, ಉಪ್ಪು ಸೊಳಗರಕೈತಿ. ಅದು ಏನ್ ಹಾಕಿದ್ರನ ಆಗ್ವಲ್ತದ ಕರೆಕ್ಟಾಗಿ. ಮತ್ತು ನಮ್ಮ ಜೇರಾರ ಆರಿಪರ್ ಬಂದ್ರಿ ಮತ್ತೆ ಕಾಸ್ಕೊಳಕ. ಇಲ್ಲಿ ನೋಡ್ರಿಪ್ಪ, ಎಲ್ಲಾರು ಪಿಕ್ಚರ್ ನೋಡಕತ್ತಾರ, ಪಿಕ್ಚರ್ ನಮ್ಮ ಸುಮ್ಮನಾರ್ದ ವಿಡಿಯೋ. ಹಾ ನೋಡ್ರಿ ಇಲ್ಲಿ ನಮ್ಮಮ್ಮ ನೋಡ್ರಿ, ನಮ್ಮಮ್ಮ ಬಿಗ್ ಬಾಸ್, ಬಿಗ್ ಬಾಸ್, ಸಣ್ಣ ಬಾಕ್ಸ್ ಎಲ್ಲಾರು ಕೂತಾರ ನೋಡ್ರಿ ಬಾಕ್ಸ್ ನೋಡ್ರಿ ಇಲ್ಲಿ. ಸಿಟಿ ಎಷ್ಟು ಅದಮ್ಮವು?
ಒಂದಾಗೈತ್ರಿ.
ಒಂದಾಗೈತೆ ಅದು. ನಾವು ಎತ್ತಿನ ಮೇಲೆ ಹಾಕತ್ತ ಸಿಟಿ ಅವ. ಹೌದೇನ?
ಎರಡ್ ಹೊರ
ಎಣಸ್ಕೊಂತ ಕುಂದ್ರ ನೋಡಪ್ಪ. ಕುಡ್ಗಲ್ ಸಿಗ್ತಾನ ನಮ್ಮ ಅಪ್ಪ ಒಂದು ಕುಡ್ಗಲ್ ಸಿಕ್ತ್ರಿಪ್ಪ. ಕುಡ್ಗಲ್ ನಮ್ಮ ಅಪ್ಪನ ಕುಡ್ಗಲ ಕಾಣಕತ್ತಿದ್ದಿಲ್ಲ. ನಮ್ಮ ಅಪ್ಪ ಹೊಟ್ಟೆ ಹಚ್ಕೊಂಡ್ ಬಿಟ್ಟಿದ್ರಿ.
ಮಾನಸಿಕ ಮಾಡ್ಕೊಂಡ್ಬಿಟ್ಟಿದ್ದೆ ಸಂಬಂಧ.
ಹೌದಾ?
ನಮ್ಗ ಚಾಕುಲೆ ಕಟ್ ಮಾಡಕ್ ಬರಂಗಿಲ್ಲ.
ನಮಗೂ ಬರಂಗಿಲ್ಲ ಬಿಡಪ್ಪ. ಹಂಗ ನಾ ಕುಡ್ಗಲ್ ತೊಗೊಂಡು ಹೋದ್ ಮೊನ್ನೆ ಅದ್ರ ಮತ್ತ ಬೇಕು ನನಗೆ ಕುಡ್ಗಲ್ಲ.
ಅದಕ್ಕ ಇಲ್ಲ, ನಂಗ ಯಾವ್ದೋ ಒಂದ್ ಸಾಮಾನು ಹೋಗ್ಲಿ ಸಿಗ್ಮುಟ ಸಮಾಧಾನ ತರಕಾರಿ ಹೋಗ್ಲಿ.
ಹೌದು ಬಾ, ಗೊತ್ತೈತೆ ನನಗೆ, ಗೊತ್ತೈತೆ ನನಗೆ. ಸೀಟಿ ಹಾಕತ್ತರಿಗ ಇದೊಂದು ಪಲ್ಯ ಮಾಡ್ಬಿಡನ್ರಿ, ಹೊಟ್ಟೆಗಿನ ಪಲ್ಯ ಅಂತ್ರಿದು. ಈಗ ಮತ್ತೆ ನಮ್ದು ನೋಡಾಕತ್ರಿ, ನಮ್ಮ ಪಿಕ್ಚರ್ ನೋಡಾಕತ್ತಾರ ಈಗ.
ಹಾ, ನಮ್ ಕುಡ್ಗಲ್ ತಗೊಂಡ ನೋಡ್ರಿ ಚಾಚಿ.
ಹಾಂ, ಕುಡ್ಗಲ್ ತೊಗೊಂಡಾರ ನೋಡಲ್ಲ ನಿಮ್ದು. ಪಾಪ ಹೇಳಿದ್ರಲ್ಲ ಅವ್ರ ಮಾಮೂನ, ಐತ್ ತಗೋರಿ ತೊಗೊಂಬಂದು ಕೊಡ್ತೀನಿ ಅಂದ್ರಲ್ಲ. ಹಾಂ, ನಿಮ್ಮಮ್ಮ ಹೊಟ್ಟೆ ಹಚ್ಕೊಂಡ್ಬಿಡಿದ್ರು ಕುಡ್ಗಲ್ ಕುಡ್ಗಲ್ ಅಂತಂದು.
ಏ, ಒಂದ್ ಐದ್ ತಾಟ್ ಕಾಣುವಲ್ರಿ.
ಕಾಣೋಲ್ವ, ಏನು ಮಾಡ್ಬೇಕು?
ಅದಾವಣ್ಣ?
ಓಕೆ.
ಇಲ್ಲಂತ ಐದು ತಾಟ್ ಇಲ್ಲ, ಒಂದ್ ಇದಿಲ್ಲ, ಏನದ ಲಟ್ಸೋ ಮನಿ.
ಇಲ್ಲನ? ಏನು ಮಾಡ್ಬೇಕಪ್ಪ? ಹ್ಞೂ, ನೋಡಕತ್ತಾರ ನಂದು ಹಿಡೀರಿ. ಬಾಯ್, ಹೊಂಟೆ ನಾನು. ಬಾಯ್ ರೀ. ಹೊರಗೆ ಹೊಂಟೀನಿ ರೀ, ಮನೆಗೆ ಹೊಂಟಿಲ್ಲ. ಅಲ್ಲಿ ಹೊಟ್ಟೆಗಿನ ಪಲ್ಯ ಇದು ಆಗ್ಬೇಕ್ರಿ, ಅದು ಸಿಟಿ ಆಗ್ಬೇಕದ. ಹಾಗಲ್ಲಿ ಅವ್ರಿಗೆ ಇವ್ರಿಗೆ ಮೀಟಿಂಗ್ ಮಾಡಕತ್ತಾರೇನ್ರಿ? ಮೀಟಿಂಗ್ ನೋಡಿದ್ರಿ, ದೊಡ್ಡ ದೊಡ್ಡ ಮೀಟಿಂಗ್ ಆಗಲಿ. ಇಲ್ಲೆಲ್ಲ ಸಣ್ಣ ಸಣ್ಣ ಮೀಟಿಂಗ್ ಐತಿ ಇಲ್ಲಿ. ಏನು ಮೀಟಿಂಗ್ ಮಾಡಕತ್ತೀರಿ? ಏನು ನಿಮ್ಮ ಮಕ್ಕಳದ ಮೀಟಿಂಗ್ ಜಗ್ಗ ಆಕೈತಿ.
ಏನಿಲ್ರಿಪ್ಪ, ನೋಡಾತ ನಾವು ನಿನ್ನೆ ಫೋಟೋ ನೋಡಾತ.
ಹೌದಿಲ್ಪ ಸುಲ್ತಾನ? ಹ್ಞೂ, ಫುಲ್ ಮೀಟಿಂಗ ಎದ್ರದ್ದು? ಏನು ನಮ್ಮ ಮಕ್ಳಿಗೆ ಏನು ರನ್ನಾಕತ್ತೇನ? ಏನು ರನ್ನಾಕತ್ತಾರನೇ?
ಇಲ್ಲ, ನಮಗನ್ರಿ ನಾವ್ ಬಿಟ್ಟೇವ ಚಾಚಿ.
ಏನು ರನ್ನಾಕತ್ತಾರ ನಮ್ಮ ಅಮ್ಮಗಳು? ಹಂಗಂದೆ.
ಹೇಳೇನಿಲ್ಲ ನಾನು, ನಾವು ಆಸ್ತಿ ಗಳಿಸಿಲ್ಲ, ಮಾತು ಗಳಿಸಿ.
ಹಾಂ, ಮಾತು ಗಳಿಸಿರಿ, ಹೌದು.
ಯಾರಿಗೂ ಏನು ಅನ್ನಲ್ಲ, ನಮ್ಗೆ ಯಾರು ಏನಂದ್ರು ನಾವು ಬಿಡಲ್ಲ.
ವೆರಿ ಗುಡ್, ವೆರಿ ಗುಡ್, ಶಬ್ಬಾಷ್.
ಗೊತ್ತೈತಲ್ ಚಾಚಿ ನಿಮ್ಗೆ?
ಹಾಂ, ಏ ಗೊತ್ತೈತಿ ಗೊತ್ತೈತಿ ಗೊತ್ತೈತಿ.
ಗೊತ್ತೈತಲ್ಲ ನಮ್ಮ ಫ್ಯಾಮಿಲಿ ಏನಂದ್ರು.
ನಿನ್ನ ಮಗಳು ನಿನ್ನ ಕೈ ಬಿಡುವಲ್ಲ, ನಿದ್ದೆ ಮಾಯ್ತಕ್ಕಿಗೆ
ಮಗವಲ್ಲ.
ಮೊಕ್ಕವಲ್ಲ. ಹ್ಞೂ, ತಾಟ್ ಗಿಟ್ ತೊಗೊಂಬಂದ್ಬಿಟ್ರಿ, ಹೊರಗೆ ಇಟ್ಬಿಟ್ರಿ, ಇಲ್ಲ ಹೊರಗೆ ಕೊಟ್ಬಿಡ್ರಿ ಊಟಕ್ಕೆ. ಆತಲ್ಲಿ ಮಟನ್ ಪಲ್ಯ ಒಂದ ಒಂದು ಸಿಟಿ ಆತಂದ್ರೆ.
ಜೋರಾಗಿ ಹೇಳ ಚಾಚಿ, ಇನ್ನೊಂದ್ ಸ್ವಲ್ಪ ಜೋರಾಗಿ ಹೇಳ.
ಹಾಂ,
ಪಾಪ ನೋಡಲ್ಲ, ಹೊಟ್ಯಾಗ ಹೊಟ್ಟೆ ಹಸಿದ ಒದ್ದಾಡ್ತದ ಹುಡುಗ.
ಒದ್ದಾಡಕತ್ತಾರ, ಮೂರು ಉಳ್ಕೊಳ್ಳಿ ಹಾಕತ್ತಾರ ನಾವ.
ಎತ್ತ ಇದಕ್ಕೆ ಬಳಗ ಅಂತ.
ಹ್ಞೂ, ನೋಡಲ್ಲ ಇವ್ರು ಎಷ್ಟು ಬಿಜಿ ಅದಾರ ತಾಯಿ ಮಗಳಿಬ್ರು. ಇದು ಮಟನ್ ರೀ, ಇದು ಚಲೋ ಐತಲ್ಲ ಅದು ಮಟನ್, ಚಲೋ ಐತದ. ಬೆಳಗ್ಗೆದ ಬಿಸಿ ಮಾಡ್ದ ಅದನ್ನ ಇವತ್ತು ನಾನು ಅಂಕರ ಮುಂಜಾನೆ ಇದ್ದಾನ ನಾಷ್ಟ ಕೊಡೋ ಮುಂದೊಮ್ಮೆ, ಊಟ ಕೊಡೋ ಮುಂದೊಮ್ಮೆ.
ಚರ್ಬಿ ಭಾಳ ಐತ್ರಿ, ಚರ್ಬಿ ಭಾಳ ಐತಿ.
ಹಾಂ, ಭಾಳ ಐತಿ. ಒಳ್ಳೆ ಬಿಸಿ ಮಾಡೇನ್ರಿ ಪಾಪ ಇವತ್ತು ಅದನ್ನ. ವಾ, ಹಾಂ, ಪಾತ್ಯ ಕೊಡ್ಸಾಕ ಎದ್ರದ್ದು ಹೊಟ್ಟೆಗಿನ ಪಲ್ಯಗೆನ
ಜನಾಬ್ರು ಫೋನ್ ಹಚ್ಚಿರಲೆ ಜನಾಬ್ರಿಗೆ? ಅಲ್ಲಿ ನೋಡಲ್ಲ, ಜನಾಬ್ರು ಫೋನ್ ಹಚ್ಬೇಕಂದ್ರ ಮನುಷ್ಯ ತಲೆ ಮೇಲೆ ನಮ್ಮ ಪಪ್ಪಾಜಿ ಜಲ್ ಜಲ್ ತಂಬ.
ಹೊಟ್ಟೆ ಸುತ್ತೇನ ಮತ್ತೆ. ಏನ ಸಿಟಿ ಆಗೈತೆ ಅಂತಲ್ಲ ಅದು.
ಇದು ಅದ ಅಂತ ನಿಂಗೆ ಹತ್ತಿನ ತಡಿವ ಬೇಡ ಅಂದ.
ನೆನಪ ನೀ ಸಿಟಿ ಎತ್ತು ಹೋಗಂದೆ ಅದನ್ನ ಇನ್ನೊಂದ್ ಸ್ವಲ್ಪ ಬಾಸ್ಟ್ ಆಗಿತ್ತು ನೋಡೋದು.
ಆರಿಪ ನೋಡ್ಯಾಲ್.
ನೋಡ್ಯಾಳ ಹೇಳಿದ್ಲ ನಿಂಗೆ ಆರಿಪ?
ಹ್ಮ್.
ಆರಿಪ ಹೇಳಿದ್ಲಂತ್ರಿ ಈಕಿಗೆ. ಈಗ ನೋಡ್ರಿಪ್ಪ, ಟೈಮ್ 10 ಗಂಟೆ ಆತ ಅಂತ ನಾ ಅನ್ಕೊಂಡೆ. 11 ಆತಂತ್ರಿ, 11 ಆತ್ರಿ.
11 ಗಂಟೆ ಆತ್ ಬಿಡಮ್ಮಿ.
11 ಗಂಟೆ ಆತಂತ್ರಿ. ಈಗ ಊಟಕ್ಕೆ ಕೊಡೋ ಟೈಮು, ಊಟ ಮಾಡೋ ಟೈಮ್ ರೀ ನಮ್ದುನ. ತಗೊಂಬರ್ರಿ ತಾಟ್. ಎಲ್ಲಾರು ಕುತ್ಕೊಂಡ್ರಿ, ವೇಟ್ ಮಾಡಕತ್ತಾರ ಈಗ.
ವಾವ್,
ಉಂಡಂಗ ಆತನ ಸನ್ಯಾ?
ಸಾನಿಯಾ.
ಉಂಡಂಗ ಆತನ?
ಇನ್ನು ಮಾಡಿ ತುಂಬಿಲ್ಲ ಬಿಡಮ್ಮಿ.
ಹೊಟ್ಟೆ ತುಂಬಿಲ್ಲ ಅಂತ.
ನೋಡ್ರಿಪ್ಪ ಹೊಟ್ಟೆಗಿನ ಪಲ್ಯ. ಅದಕ್ಕೆ ನೀರು ಹಾಕಿ ಜಗ್ಗಷ್ಟು ಬಿಟ್ರೆ ಮೊದ್ಲ ಕುದಿಯಕ್ಕೆ ಅದನ್ನ.
ನೀರ್ ಹಾಕಿರಂಗಿಲ್ಲ, ಅದ ನೀರ ಬಿಡ್ತದ.
ಹೌದನ? ನೋಡ್ರಿ, ಎಲ್ಲರಿಗೂ ಊಟಕ್ಕೆ ಹಾಕಿ ಊಟ ಮಾಡತ್ತಾರ ನೋಡ್ರಿ. ಹೋಗಿ ಬರ್ತೀವ, ಬಾಯ್. ಅಪ್ಪ, ಹೋಗಿ ಬರ್ತೀವಿ. ಹ್ಞೂ ಸುಮ್ಮನ ಬಾಯ್. ಹೋಗೋಣ ಆರಿಪ. ಹರ್ಷಿ ಬರಲಿಲ್ಲ. ನಸನಪ್ಪ ಏನಲ್ಲ ಇಲ್ಲ ಅಂತ ಬಿಡಾಕಿ. ನಸನಪ್ಪ ಕೆಲಸ ಇಲ್ಲ ಈಗ. ನಸನಪ್ಪ ಕೆಲಸ ಇಲ್ಲ, ಇಲ್ಲೇ ಇರೋ ಅಂತ ಅಂದೆ ಆಕಿ. ನಾ ಹೇಳಕ್ಕೆ ಹೋಗಂಗಿಲ್ಲ, ಬೇಜಾರು ಮತ್ತೀಗ. ಸುಮ್ಮನೆ ಹೋಕ್ಕಿ ನಾನು. ಬಾಲ್ಯಾರಿಪ್ಪ, ಹೋಗಂಬ.